ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ಏನಪ್ಪ ಅಂದರೆ ಒಂದು ಕಲಬುರಗಿಗೆ ಹೋಗುವ, ಹುಮ್ನಾಬಾದ್ನಿಂದ ಕಲಬುರಗಿಗೆ ಹೋಗುವಂಥ ರಸ್ತೆಯಲ್ಲಿ ಇದ್ದೀವಿ. ಏನಪ್ಪ ಅಂದರೆ ನಾಗಲಕ್ಷ್ಮಿ ಧಾಬಾದ ಪಕ್ಕದಲ್ಲಿರುವಂತಹ SV TVS ಶೋರೂಮ್ನ ಎದುರುಗಡೆ ಇದ್ದೀವಿ. ಯಾಕೆ ಈ ಶೋರೂಮ್ ಎದುರುಗಡೆ ಇದ್ದೀವಿ ಅಂದರೆ ವೀಕ್ಷಕರೇ, ಇದೇ ನಿಮ್ಮದು ಏನಪ್ಪ ಅಂದರೆ 14, 15ರಂದು ಮಕರ ಸಂಕ್ರಾಂತಿ ಬರ್ತಾ ಇದೆ. ಅಲ್ಲದೇ 26ರಂದು ಗಣರಾಜ್ಯೋತ್ಸವ ಇದೆ. ಅಲ್ಲದೇ ವಿಶೇಷವಾಗಿ ಬೀದರ್ ಜಿಲ್ಲೆ ಹುಮನಾಬಾದ್ ಮಹಾಜನತೆಯ ಏನಪ್ಪ ಅಂದರೆ ಹುಮನಾಬಾದ್ನ ಒಡೆಯನಾಗಿರುವಂಥ ವೀರಭದ್ರ ಮಹಾಸ್ವಾಮಿಯ ಜಾತ್ರಾ ಮಹೋತ್ಸವವಿದೆ. ಸೊ ವೀಕ್ಷಕರೇ, ನಿಮ್ಗೆ ಹೇಳಲೇಬೇಕು, ಯಾಕಂದರೆ ಇಲ್ಲಿ TVSನ XL 100 ರೈತರಿಗೆ ಒಂದು ಉಪಯುಕ್ತವಾಗುವಂಥದ್ದು, ಕಿರಾಣ ಸಾಮಾನುಗಳನ್ನು ಒಯ್ಯಲು ಉಪಯುಕ್ತವಾಗುವಂಥದ್ದು. ಮತ್ತು ಏನಪ್ಪ ಅಂದರೆ ಇಷ್ಟು ವೇಟ್ದಾಗಿ ಯಾವುದೇ ರೀತಿಯಾದಂಥ ಗೇರ್ಗಳಿಲ್ಲ, ಏನಿಲ್ಲ, ಉತ್ತಮವಾಗಿ ರೈತರಿಗೆ ಅನುಕೂಲವಾಗುವಂಥ XL 100 vehicle. ಈ ವೆಹಿಕಲನ್ನು ವಿಶೇಷವಾಗಿ ಅಂತಂದರೆ ಈ ಮಕರ ಸಂಕ್ರಾಂತಿ ಮತ್ತು ಗಣರಾಜ್ಯೋತ್ಸವದ ವಿಶೇಷವಾಗಿ ಏನು ಮಾಡ್ತಾ ಇದ್ದಾರೆ ಅಂದರೆ ಸುಮಾರು ಎಷ್ಟಪ್ಪ ಅಂದರೆ 2ರಿಂದ 2,500ವರೆಗೂ ಏನಪ್ಪ ಅಂದರೆ ರಿಯಾಯಿತಿ ದರದಲ್ಲಿ ಅಂದರೆ ಡಿಸ್ಕೌಂಟನ್ನು ಅದೇ ಹುಮನಾಬಾದ್ನ ಏನಪ್ಪ ಅಂದರೆ ಜನರಿಗೆ ಕೂಡ ಏನಂದರೆ ಇದು ಒಂದು ಜಾತ್ರಾ ವಿಶೇಷತೆನೇ ಅಂತ ಹೇಳ್ಬೋದು. ಯಾಕಂದರೆ ಸುಮಾರು 2,000ದಿಂದ 2,500ವರೆಗೂ ಏನಪ್ಪ ಅಂದರೆ ಈ ವೆಹಿಕಲನ್ನು ಅಷ್ಟು ಡಿಸ್ಕೌಂಟ್ ರೀತಿಯಲ್ಲಿ ನೀಡ್ತಾ ಇದ್ದಾರೆ. ಹಾಗಾದರೆ ಬನ್ನಿ, ಇನ್ನೂ ಯಾವ ಯಾವ ವೆಹಿಕಲ್ ಮೇಲೆ ಯಾವ ಯಾವ ರೀತಿಯಾದಂಥ ಡಿಸ್ಕೌಂಟ್ ಇದೆ ಮತ್ತು ಎಷ್ಟರ ಮಟ್ಟಿಗೆ ಡಿಸ್ಕೌಂಟನ್ನು ನೀಡ್ತಾ ಇದ್ದಾರೆ, ಇಲ್ಲಿ ಯಾವ ಯಾವ ರೀತಿಯಾದಂಥ ವೆಹಿಕಲ್ ಇದೆ ನೋಡ್ಕೊಂಡು ಬರೋಣ. ಎಸ್ ವೀಕ್ಷಕರೇ, ನಾವೀಗ ನಿಮಗೆ ಹೇಳಿರುವಂಥ ಆಫರ್ ಇರುವಂಥ ವೆಹಿಕಲ್ ಹತ್ರ ನಾವಿದ್ವಿ. ಏನಂದರೆ ರೆಡನ್ ಅನ್ನುವಂಥ ವೆಹಿಕಲ್. ಈ ವೆಹಿಕಲ್ ಏನಪ್ಪ ಅಂದರೆ ಸುಮಾರು ಎಷ್ಟಂದರೆ 70ರಿಂದ 80ರವರೆಗೂ ಮೈಲೇಜ್ ಕೊಡುವಂಥ ವೆಹಿಕಲ್. ಈ ವೆಹಿಕಲ್ ಮೇಲೆ ಸುಮಾರು ಎಷ್ಟಪ್ಪ ಅಂದರೆ 2,000ದಿಂದ 2,500ವರೆಗೂ ಏನಪ್ಪ ಅಂದರೆ ಒಂದು ರಿಯಾಯಿತಿಯನ್ನು ಕೊಡಲಾಗಿದೆ. ಯಾವ ವಿಶೇಷಕ್ಕಾಗಿ ಅಂತೇಳಿ ಈಗಾಗಲೇ ನಾನು ಪ್ರಸ್ತಾಪ ಮಾಡಿದೆ. ಏನಂದರೆ ಮಕರ ಸಂಕ್ರಾಂತಿ ಮತ್ತು ಗಣರಾಜ್ಯೋತ್ಸವ ಅಲ್ಲದೇ ವಿಶೇಷವಾಗಿ ಹುಮನಾಬಾದ್ನ ಒಡೆಯ ಅಂತೇಳಿ ಕರೆಯಲ್ಪಡುವಂಥ ಶ್ರೀ ವೀರಭದ್ರ ಮಹಾಸ್ವಾಮಿಯ ಜಾತ್ರಾ. ಏನಂದರೆ ಲೋಕೇಶ್ ಆರ್ಜೆ ಅವರು ಒಬ್ಬರು ಏನಂದರೆ ಶ್ರೀ ವೀರಭದ್ರ ಮಹಾಸ್ವಾಮಿಯ ಒಬ್ಬರು ಭಕ್ತರು ಕೂಡ ಅವರು. ಹಾಗಾಗಿ ಈ ಜಾತ್ರಾ ಮಹೋತ್ಸವವಾಗಿ ವಿಶೇಷವಾದಂಥ ಏನಪ್ಪ ಅಂದರೆ ವೆಹಿಕಲ್ಗಳ ಮೇಲೆ ಕೊಡ್ತಾ ಇದ್ದಾರೆ. ಇನ್ನು ಕೆಲವೊಬ್ಬರು ಏನಪ್ಪ ಅಂದರೆ ವೆಹಿಕಲ್ಗಳನ್ನು ನಾವು ಇನ್ನು ಕಾಲೇಜ್ ಹೋಗುವಂಥ ಸಂದರ್ಭದಲ್ಲಿ ಸ್ವಲ್ಪ ನಮ್ಮ ಫ್ಯಾಷನೇಬಲ್ ಆಗಿ ವೆಹಿಕಲ್ ಬೇಕಂದರೆ ನೀವೇನಪ್ಪ ಅಂದರೆ ಅಲ್ಲಿ ಇಲ್ಲಿ ಹೋಗೋದು ಬೇಕಾಗಿಲ್ಲ. SV TVS ಶೋರೂಮ್ನಲ್ಲಿ TVSನ ಒಂದು ಫ್ಯಾಷನ್ ರೀತಿಯಾಗಿರುವಂಥ ವೆಹಿಕಲ್ ಕೂಡ ಏನಾಗುತ್ತೆ, ಲಭ್ಯವಾಗುತ್ತೆ. ವೀಕ್ಷಕರೇ, ಈ ವೆಹಿಕಲ್ ನೋಡಿ. ಈ ವೆಹಿಕಲ್ ಏನಂದರೆ ಇದಕ್ಕೆ ಮೈಲೇಜ್ ಕಾ ಬಾಪ್ ಅಂತೇಳಿ ಕರೀತಾರೆ. ಯಾಕಂದರೆ ಇದು ಸ್ಪೋರ್ಟ್, TVSನ ಒಂದು ಸ್ಪೋರ್ಟ್ ವೆಹಿಕಲ್. ಏನಪ್ಪ ಅಂದರೆ ಸುಮಾರು ಇದು ಕಂಪನಿಯ ಹೇಳುವ ರೀತಿಯಲ್ಲಿ ಇದು 110ಕ್ಕಿಂತ ಹೆಚ್ಚಿನ ಮೈಲೇಜನ್ನು ಕೊಡುತ್ತೆ.
110ರವರೆಗೆ ಏನಪ್ಪ ಅಂದರೆ ಮೈಲೇಜ್ ಕೊಡುವಂಥ ಸ್ಪೋರ್ಟ್ ವೆಹಿಕಲ್. ಏನಂದರೆ ಈಗ ನೋಡಿ, ಸುಮಾರು ಏನಪ್ಪ ಅಂದರೆ ಮೈಕ್ರೋ ಫೈನಾನ್ಸ್ನಲ್ಲಾಗಿರ್ಬೋದು, ಕೆಲವೊಂದು ಕಡೆಗಳಲ್ಲಿ ದಿನನಿತ್ಯದ ಕಾರ್ಯಕ್ರಮಗಳಿಗೆ ಹೋಗುವಂತಹ, ಏನಾದರೂ ದಿನನಿತ್ಯದ ಕೆಲಸಕ್ಕಾಗಿ ಓಡಾಡುವಂಥ ವ್ಯಕ್ತಿಗಳಿಗೆ ಸೂಟೇಬಲ್ ಆಗಿರುವಂಥ TVS ಶೋರೂಮ್ನಲ್ಲಿ ನಿಮಗೆ ದೊರೀತಾ ಇದೆ. ಯಾವುದಂದರೆ ಸ್ಪೋರ್ಟ್ ವೆಹಿಕಲ್. ಸುಮಾರು 110ರವರೆಗೆ ಏನಪ್ಪ ಅಂದರೆ ಇದು ಮೈಲೇಜನ್ನು ನೀಡುತ್ತೆ. ವೀಕ್ಷಕರೇ, ಸ್ಕೂಟಿನಲ್ಲಿ ನೋಡಬೇಕಾದ್ರೆ ನಮಗೆ ಎಂಡಾಕ್ ಆಗಿರುವಂಥ ವೆಹಿಕಲ್ ಒಂದು ಸ್ಕೂಟಿಯನ್ನು ಕೂಡ ಈ SV TVS ಶೋರೂಮ್ನಲ್ಲಿದೆ. ಅಲ್ಲದೆ ನೀವೇನಾದರೂ ಒಂದು ಮನೆಗೆ ಒಂದು ಗ್ಯಾಸ್ ಒಯ್ಬೇಕಾದ್ರೆ ಸುಮಾರು ಒಂದು ಈ 25 kg ಅದು ಆಗಿರ್ಬೋದು, 50 kgದಾಗಿರ್ಬೋದು, ಏನಾದರೂ ಸಾಮಾನುಗಳನ್ನು ಮನೆಗೆ ಒಯ್ಬೇಕಾದ್ರೂ ಕೂಡ ಈ ವೆಹಿಕಲ್ ಈ ಸ್ಕೂಟಿ ಏನಾಗಿದೆ, ನಿಮಗೆ ಅನುಕೂಲ ಆಗಿದೆ. ವಿಶೇಷವಾಗಿ ಕೂಡ ಹೇಳಬೇಕಂದ್ರೆ ಇದು ಮಹಿಳೆಯರಿಗೆ ಕೂಡ ಏನಪ್ಪ ಅಂದರೆ ಸುಲಭ ರೀತಿಯಾಗಿ ನಡೆಸಲು, ಏನಂದರೆ ವೇಟ್ಲೆಸ್, ಬಹಳ ಏನು ವೇಟ್ ಇಲ್ಲ, ವೇಟ್ಲೆಸ್ ಆಗಿರುವಂಥ ಒಂದು ಸ್ಕೂಟಿ ಆಗಿದೆ. ಇನ್ನು ಕೂಡ ಹೇಳಬೇಕಾದ್ರೆ ಏನಂದರೆ ಅಪಚ್ಚಿ ಗಾಡಿ, ಇದು ರೇಸಿಂಗ್ ಅಂತಲೇ ಹೇಳ್ಬೋದು. ರೇಸಿಂಗನ್ನು ಮಾಡೋರಿಗಂತೂ ಈ ವೆಹಿಕಲ್ ಬಹಳಷ್ಟು SV TVS ಶೋರೂಮ್ನಲ್ಲಿರುವಂಥ ವೆಹಿಕಲ್ ಏನಿದೆ, TVS ಬ್ರ್ಯಾಂಡ್ನ ವೆಹಿಕಲ್, ಒಂದು ಸ್ಪೋರ್ಟ್ಸ್ಗೋಸ್ಕರನೇ ಮಾಡಿರುವಂತಹ ವೆಹಿಕಲ್. ಒಂದು ರೇಸಿಂಗನ್ನು ಈಗ ಕೆಲವೊಬ್ಬರಿಗೆ ಇರುತ್ತೆ, ಏನಂದರೆ ಬೇರೆ ಬೇರೆ ಕಡೆಗಳಲ್ಲಿ ರೇಸ್ ಮಾಡ್ಕೊಂಡು ಹೋಗಬೇಕು, ಬೇರೆ ಕಡೆ ಹೋಗ್ಬೇಕಂದ್ರೆ ಅಂಥವ್ರಿಗೆ ಕೂಡ ಈ SV TVS ಶೋರೂಮ್ನ ಏನಂದರೆ ರೇಸಿಂಗ್ ಅಪಾಚಿ ಅನ್ನುವಂಥ ಈ ವೆಹಿಕಲ್ ಏನಾಗುತ್ತೆ, ಹೆಲ್ಪ್ ಆಗುತ್ತೆ. ಈ ವೆಹಿಕಲ್ ನೋಡಲು ಕೂಡ ಏನಾಗಿದೆ ಅಂದರೆ ಒಂದು ಸ್ಟೈಲಿಶ್ ರೂಪದಲ್ಲಿದೆ ಮತ್ತು ನಮ್ಮ ಭಾಗದಲ್ಲಿ ಕೂಡ ಏನಪ್ಪ ಅಂದರೆ ಒಂದು ರೇಸಿಂಗ್ ಮಾಡುವಂಥವ್ರಿಗೆ ಏನಾಗುತ್ತೆ ಅಂದರೆ ಒಂದು ಅನುಕೂಲಕರವಾಗಿರುವಂಥ ವೆಹಿಕಲ್ ಇದಾಗಿದೆ. ವೀಕ್ಷಕರೇ, ಅಲ್ಲದೆ SV TVS ಶೋರೂಮ್ನಲ್ಲಿ ಏನಪ್ಪ ಅಂದರೆ ಒಂದು ವೆಹಿಕಲ್ಗಳ ಏನಪ್ಪ ಅಂದರೆ ಸರ್ವಿಸ್ ಕೂಡ ಏನಪ್ಪ ಅಂದರೆ ಮಾಡಲಾಗುತ್ತೆ. ಈ ಸರ್ವಿಸನ್ನು ಯಾವ ರೀತಿಯಾಗಿ ಮಾಡಲಾಗ್ತಾ ಇದೆ, ಯಾವ ರೀತಿಯಾಗಿ ಯಾವ ಯಾವ ರೀತಿಯಾದಂಥ ಒಂದು ಸರ್ವಿಸ್ ರೂಮನ್ನು ಇದೆ, ವೆಹಿಕಲ್ಗಳ ಸರ್ವಿಸನ್ನು ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ನಮ್ಮ ಕ್ಯಾಮ್ರಾಮ್ಯಾನ್ ನಿಮಗೆ ತೋರಿಸ್ತಾ ಇದ್ದಾರೆ. ಅಲ್ಲದೇ ವೀಕ್ಷಕರೇ, ಕೊನೆಯದಾಗಿ ಏನಪ್ಪ ಅಂದರೆ ಇಲ್ಲಿ ಕೂಡ ಸ್ಪೇರ್ಸ್ ಪಾರ್ಟ್ಸ್, ಎಲ್ಲ ರೀತಿಯಾದಂಥ ಸ್ಪೇರ್ಸ್ ಪಾರ್ಟ್ಸು ಮತ್ತು ನೀವು ಇಂಜನ್ಗೆ ಬಳಸುವಂಥ ಒಂದು ಏನಪ್ಪ ಅಂದರೆ ಆಯಿಲು ಮತ್ತು ಯಾವುದೇ ರೀತಿಯಾದಂಥ ವೆಹಿಕಲ್ಗೆ ಬೇಕಾಗಿರುವಂಥ ಸ್ಪೇರ್ಸ್ ಪಾರ್ಟ್ಸ್ಗಳನ್ನು ಕೂಡ ಏನಾಗುತ್ತೆ ಈ SV TVS ಶೋರೂಮ್ನ ಹತ್ತಿರ ಏನಾಗುತ್ತೆ ದೊರೆಯುತ್ತೆ. ವೀಕ್ಷಕರೇ, ಇಲ್ಲಿ SV TVS ಶೋರೂಮ್ನಲ್ಲಿ ಏನಪ್ಪ ಅಂದರೆ XL 100 ಆಗಿರ್ಬೋದು ಮತ್ತು ರೈಡರ್ ಆಗಿರ್ಬೋದು ಮತ್ತು ಯಾವ ಯಾವ ರೀತಿಯಾದಂಥ ವೆಹಿಕಲ್ಗಳು ಸಿಗುತ್ತೆ ಮತ್ತು ಯಾವ ರೀತಿಯಾಗಿ ಸರ್ವಿಸ್ ಮಾಡ್ತಾರೆ, ಯಾವ ರೀತಿಯಾಗಿ ಸ್ಪೇರ್ಸ್ ಪಾರ್ಟ್ಸ್ಗಳಿದೆ ಅನ್ನೋದನ್ನು ನಾವು ನಿಮಗೆ ತೋರಿಸಿದ್ವಿ. ಹಾಗಾದರೆ ಯಾವ ರೀತಿಯಾಗಿ ನಮ್ಮ ಸುದ್ದಿವಾಹಿನಿಯಲ್ಲಿ ನಾವು ನಿಮಗೆ ತೋರಿಸಿದ್ದೀವಿ. ಆದರೆ ಈ ಸೌಲಭ್ಯಗಳನ್ನು ನೀವೇನಾದರೂ ಪಡೆಯಬೇಕಾದ್ರೆ, ಈ ಸೌಲಭ್ಯನ ಪಡ್ಕೊಳ್ಬೇಕಾದ್ರೆ ಏನಪ್ಪ ಅಂದರೆ, ಒಂದು ಕಲಬುರಗಿಗೆ ಹೋಗುವಂಥ ರಸ್ತೆ ಮಧ್ಯೆ ರಸ್ತೆಯ ಮಾರ್ಗವಾಗಿ ಏನಪ್ಪ ಅಂದರೆ ನಾಗಲಕ್ಷ್ಮಿ ಧಾಬಾದ ಪಕ್ಕದಲ್ಲಿರುವಂತಹ ಒಂದು SV TVSನ ಶೋರೂಮ್, ಇದರ ಮಾಲೀಕರಾಗಿರುವಂತಹ ಲೋಕೇಶ್ RJ ಅವರನ್ನು ಸಂಪರ್ಕಿಸಿ. ಇದು ಏನಂದರೆ ವಿಶೇಷವಾಗಿ ಎಲ್ಲಪ್ಪ ಅಂದರೆ ಹುಮನಾಬಾದ್ ನಗರ ಪಟ್ಟಣದಲ್ಲಿರುವಂತಹ SV TVSನ ಶೋರೂಮ್.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ SV TVS showroom ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ SV TVS showroom ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.